ಮತಕ್ಷೇತ್ರಕ್ಕೆ 15 ಕೋಟಿ ವಿಶೇಷ ಅನುದಾನ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆಗಳ ಸಚಿವ ಶರಣಬಸಪ್ಪ ದರ್ಶನಾಪುರ. ಕೆಂಭಾವಿ ಪಟ್ಟಣದ ಶಾಸಕರ ಕಚೇರಿಯಲ್ಲಿ ಗುರುವಾರ ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಮೂವರು ಪಟ್ಟಣದ ಮುಖಂಡರನ್ನ ಬರಮಾಡಿಕೊಂಡು ಮಾತನಾಡಿದ ಸಚಿವ ದರ್ಶನಾಪುರ, ಕೆಂಭಾವಿ ಪಟ್ಟಣದ ಬಜಾರ್ ಮಾರುತಿ ದೇವಸ್ಥಾನಕ್ಕೆ 30 ಲಕ್ಷ, ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನಕ್ಕೆ 30 ಲಕ್ಷ, ಕೆಂಭಾವಿಯ ಶರಣ ಬಸವೇಶ್ವರ ದೇವಸ್ಥಾನಕ್ಕೆ 50 ಲಕ್ಷ, ವಲಯದ ಮಾಳಳ್ಳಿ ಪತ್ತೇಪುರ, ಬೊಮ್ಮನಹಳ್ಳಿ, ಮಲ್ಲ ಬಿ ನಡುಕೂರ್, ಕಿರದಳ್ಳಿ ತಾಂಡ, ಯಾಳಗಿ, ಗುತ್ತಿ ಬಸವೇಶ್ವರ ಗ್ರಾಮಗಳ ಹಲವು ದೇವಸ್ಥಾನದ ಅಭಿವೃದ್ಧಿಗೆ ಮತ್ತು ಸಮುದಾಯ ಭವನಗಳಿಗೆ ಮೊದಲ ಹಂತವಾಗಿ ಸುಮಾರು 15 ಕೋಟಿ ಅಧಿಕ ವಿಶೇಷ ಅನುದಾನ ಬಿಡುಗಡೆ ಮಾಡಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ್ ಹೇಳಿಕೆ ಕೊಟ್ಟಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ News 81 Kannada ವಾಹಿನಿ ಜೊತೆ ಮಾತನಾಡಿದ್ದಾರೆ. ವೀರೇಶ್ ಟಕಳಕಿ, ಕೆಂಭಾವಿ, News 81 Kannada.
ಹಿಂಗೆ ಪೂರ ಒಂದು ಲೈನ್ ಬರಲಿ. ನಮಸ್ಕಾರ ಸರ್.
30 ಲಕ್ಷ. ರೇವಣ ಸಿದ್ದೇಶ್ವರ ದೇವಸ್ಥಾನ ಅಭಿವೃದ್ಧಿ 30 ಲಕ್ಷ. ಮರೆಯಮ್ಮ ದೇವಸ್ಥಾನ ಅಭಿವೃದ್ಧಿ 5 ಲಕ್ಷ. ಪರಸನಹಳ್ಳಿ ಹಳ್ಳಿರಾಯ ದೇವಸ್ಥಾನ 25 ಲಕ್ಷ. ಪರಸನಹಳ್ಳಿ ವಿಶ್ವರಾಧ್ಯ ಗುರುವಿನ ಕಲ್ಯಾಣ ಹಿರೇಮಠ ಟ್ರಸ್ಟ್ ಅಭಿವೃದ್ಧಿ 10 ಲಕ್ಷ. ಫತೇಪುರ್ ಬಸವಣ್ಣ ದೇವಸ್ಥಾನ ಅಭಿವೃದ್ಧಿ 10 ಲಕ್ಷ. ಬಂದ್ ನೋಡ್ರಿ ಫತೇಪುರ್. ಹೆಗ್ಗಣದೊಡ್ಡಿ ಗ್ರಾಮದ ಗ್ರಾಮ ದೇವತೆ ದೇವಸ್ಥಾನ ಅಭಿವೃದ್ಧಿ 10 ಲಕ್ಷ.
ಬರ ಬರಂತ ಬರ ಮೂವರು ಬರ ಸರ್ ಅವರಿಬ್ಬರು ಬೇಡ
ಮಲ್ಲಾ ಬಿ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ಅಭಿವೃದ್ಧಿ 20 ಲಕ್ಷ.
ಬರ ಬರ.
ಮಲ್ಲಾ ಬಿ ಗ್ರಾಮದ ಹನುಮಾನ್ ದೇವಸ್ಥಾನ ಅಭಿವೃದ್ಧಿ 20 ಲಕ್ಷ. ಮಲ್ಲಾ ಕೆ ಎಮ್ರೆಡ್ಡಿ ಮಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ 20 ಲಕ್ಷ.
ಮಲ್ಲದ ಶ್ರೀಶೈಲ ಮಲ್ಲಿಕಾರ್ಜುನ ಮತ್ತೊಂದು ದೇವಸ್ಥಾನ ಹನುಮಾನ್ ದೇವಸ್ಥಾನ.
ಶ್ರೀಶೈಲ ಮಲ್ಲಿಕಾರ್ಜುನ ಹನುಮಾನ್ ದೇವರು ಮತ್ತು ಮಲ್ಲಾಕೇದ ಹೇಮರೆಡ್ಡಿ ಮಲ್ಲಮ್ಮ.
ಮೂರು.
ಬೊಮ್ಮನಹಳ್ಳಿ ಗ್ರಾಮದ ಶ್ರೀ ವೆಂಕಟೇಶ್ವರ ಮಠದ ಅಭಿವೃದ್ಧಿ 10 ಲಕ್ಷ. ಗೌರಾದೇವಿ ದೇವಸ್ಥಾನ ಅಭಿವೃದ್ಧಿ 5 ಲಕ್ಷ. ಕಿರ್ದಳ್ಳಿ ಗ್ರಾಮದ ಬಸವೇಶ್ವರ ದೇವಸ್ಥಾನ ಅಭಿವೃದ್ಧಿಗೆ 10 ಲಕ್ಷ.
ಯಾಳಗಿ ಗ್ರಾಮದ ಸಿದ್ದರಾಯ ದೇವಸ್ಥಾನ ಅಭಿವೃದ್ಧಿ 20 ಲಕ್ಷ. ಯಾಳಗಿ ಗ್ರಾಮದ ಯಮನೂರಪ್ಪ ದೇವಸ್ಥಾನ ಅಭಿವೃದ್ಧಿ 10 ಲಕ್ಷ. ಯಾಳಗಿ ಗ್ರಾಮದ SC ಕಾಲೋನಿಯಲ್ಲಿ ಅಯ್ಯಳಪ್ಪ ದೇವಸ್ಥಾನ ಅಭಿವೃದ್ಧಿ 5 ಲಕ್ಷ. ಗ್ರಾಮದ ಗ್ರಾಮ ದೇವತೆ ಅಭಿವೃದ್ಧಿಗೆ 8 ಲಕ್ಷ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.